ರಸ್ತೆ ನವೀಕರಣದ ಹೆಸರಲ್ಲಿ ಕಳಪೆ ಕಾಮಗಾರಿಯ ಸದ್ದು. ಚಿಕ್ಕೋಡಿ ತಾಲೂಕಿನ ಬಸವ ಸರ್ಕಲ್ನಿಂದ ಅಂಕಲಿಕೋಟದವರೆಗೆ ಪಿಡಬ್ಲ್ಯೂಡಿ ಇಲಾಖೆ ವತಿಯಿಂದ ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ಒಂದರಂದು ರಸ್ತೆ ನವೀಕರಣ ಮತ್ತು ಡಾಂಬರೀಕರಣ ಕಾಮಗಾರಿಯನ್ನು ಕೈಗೊಳ್ಳಲಾಗಿತ್ತು. ಆದರೆ ಕೇವಲ ಎರಡು ತಿಂಗಳು ಕಳೆದರೂ ರಸ್ತೆಯ ಪರಿಸ್ಥಿತಿ ಅತ್ಯಂತ ದುಸ್ಥಿತಿಯಾಗಿದೆ. ಸ್ಥಳೀಯರು ಹೇಳುವಂತೆ ರಸ್ತೆಯು ಈಗಾಗಲೇ ತಗ್ಗು ಬಿದ್ದು ಕುಸಿದು ಹೋಗಿದ್ದು, ಎಲ್ಲೆಲ್ಲೂ ಗುಂಡಿಗಳೇ ಮೂಡಿವೆ. ರಸ್ತೆಯ ಮೇಲೆ ಡಾಂಬರಿ ಗುರುತು ಸಹ ಕಾಣದಷ್ಟು ಕಳಪೆ ಕೆಲಸ ನಡೆದಿದೆ. ಕಾಮಗಾರಿಯು ಪಿಡಬ್ಲ್ಯೂಡಿ ಚಿಕ್ಕೋಡಿ ವಿಭಾಗದ ಮೂಲಕ ಅಥವಾ ಯಾವ ಗುತ್ತಿಗೆದಾರನಿಂದ ಮಾಡಲ್ಪಟ್ಟಿತು ಎಂಬುದು ಸ್ಪಷ್ಟವಾಗದ ಸ್ಥಿತಿ ನಿರ್ಮಾಣವಾಗಿದೆ. ಸ್ಥಳೀಯರು ಹೇಳುವಂತೆ ಈ ಕಾಮಗಾರಿಗೆ ಅಂದಾಜು ಮೂವತ್ತು ಲಕ್ಷ ರೂಪಾಯಿವರೆಗೆ ಬಿಲ್ ಮಾಡಲಾಗಿದೆ ಎಂದು ತಿಳಿದುಬಂದಿದೆ. ಆದರೆ ಕಾರ್ಯದ ಗುಣಮಟ್ಟ ನೋಡಿ ಜನರು ಆಶ್ಚರ್ಯದಿಂದ ತಲೆ ಮುಯೂರುತ್ತಿದ್ದಾರೆ. ಇಂತಹ ಕಳಪೆ ಕಾಮಗಾರಿಗೆ ಹೊಣೆ ಯಾರು ಎಂಬ ಪ್ರಶ್ನೆ ಇದೀಗ ಸಾರ್ವಜನಿಕರಲ್ಲಿ ಕೇಳಿಬರುತ್ತಿದೆ. ಇದರಿಂದ ತಕ್ಷಣ ತನಿಖೆ ನಡೆಸಿ ಹೊಣೆಗಾರರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂಬ ಆಗ್ರಹವೂ ವ್ಯಕ್ತವಾಗಿದೆ.